टॉप क्वालिटी और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಮದುವೆಯಾದ 7 ತಿಂಗಳಲ್ಲಿಯೇ ಪತ್ನಿಗೆ ಕಿರುಕುಳ ನೀಡಿ ಪತಿಯೇ ಕೊಲೆಗೆ ಯತ್ನಿಸಿರುವಂತಹ ಆರೋಪ ಕೇಳಿಬಂದಿದೆ. Hassan ಜಿಲ್ಲೆಯ ಸಕಲೇಶಪುರ ತಾಲೂಕಿನ ಹೊಸೂರು ಗ್ರಾಮದಲ್ಲಿ ಒಂದು ಘಟನೆ ನಡೆದಿದೆ. ಪತ್ನಿ ಸುಷ್ಮಿತಾಗೆ ಬಲವಂತವಾಗಿ ಮಾತ್ರೆ ತಿನ್ನಿಸಿ ಸೀಮೆ ಎಣ್ಣೆ ಸುರಿದು ಪತಿ ಶ್ರೀಮಂತ್ ಬೆಂಕಿ ಹಚ್ಚಲು ಯತ್ನಿಸಿದಂತಹ ಆರೋಪ ಕೇಳಿಬಂದಿದ್ದು, ಕುಡಿತದ ಚಟಕ್ಕೆ ದಾಸನಾಗಿದ್ದಂತಹ ಶ್ರೀಮಂತ್ ನಿತ್ಯ ಬಂದು ಕಿರುಕುಳವನ್ನ ಕೊಡ್ತಿದ್ನಂತೆ. ಇನ್ನು ಮದ್ಯ ಸೇವನೆ ಜೊತೆಗೆ ಶ್ರೀಮಂತ್ ಅಕ್ರಮ ಸಂಬಂಧ ಹೊಂದಿದ ಆರೋಪ ಕೂಡ ಕೇಳಿಬಂದಿದೆ. ಜುಲೈ 30ರ ರಾತ್ರಿ ಕುಡಿದು ಬಂದು ಸುಷ್ಮಿತಾಳ ಮೇಲೆ ಕೊಲೆಗೆ ಯತ್ನಿಸಿದ್ದಾನೆ. ಇನ್ನು ಅಸ್ವಸ್ಥಗೊಂಡಿದ್ದಂತಹ ನವವಿವಾಹಿತೆಯನ್ನ Hassan ಹಿಮ್ಸ್ ಆಸ್ಪತ್ರೆಗೆ ದಾಖಲು ಮಾಡಿ ಚಿಕಿತ್ಸೆಯನ್ನು ನೀಡಲಾಗ್ತಾ ಇದೆ. ಪತಿ ಶ್ರೀಮಂತ್ ಪರಾರಿಯಾಗಿದ್ದು ಯಸಳೂರು ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ಡೈಲಿ ರಾತ್ರಿ 12-1 ಗಂಟೆಗೆ ಮನೆಗೆ ಬರೋರು. ಬಂದ್ರೂ ಮನೆ ಒಳಗೆ ಬರ್ತಾ ಇರಲಿಲ್ಲ. ಬಂದ್ಬಿಟ್ಟು ಹೊರಗಡೆ ಕಾರಲ್ಲಿ ಕೂತ್ಕೊಂಡು ಫೋನಲ್ಲಿ ಮಾತಾಡೋದು. ಅಂದರೆ ಅವ್ರ ಊರಲ್ಲಿ ಒಬ್ಬಳಿದ್ದಾಳೆ, ಅವಳ ಕಾಂಟ್ಯಾಕ್ಟ್ ಇದೆ ಅವ್ರ ಜೊತೆ. ಅವಳ ಜೊತೆ ಕೆಟ್ಟ ಕೆಟ್ಟದಾಗಿ ಫೋನಲ್ಲಿ ಮಾತಾಡ್ತಾ ಕೂತ್ಕೊಳ್ಳೋದು. ನಾನೇನಾದರೂ ಕೇಳೋಕ್ಕೋದ್ರೆ ನೀನು ಅಡುಗೆ ಮಾಡ್ಕೊಂಡು ಬಿದ್ದಿರಬೇಕು, ನಿನ್ಗೆ ಇದೆಲ್ಲ ಏನಕ್ಕೆ ಅಂತ ಹೇಳ್ಬಿಟ್ಟು ಕೆಟ್ಟ ಕೆಟ್ಟದಾಗಿ ಬೈದ್ಬಿಟ್ಟು ಹೊಡೆಯೋದು. ನಾ ಮನೆಗೆ ಹೋಗ್ಬೇಕಂದ್ರೂ ನಮ್ಮ ಅಪ್ಪ ಅಮ್ಮನೇ ಬಂದು ಕರ್ಕೊಂಡು ಬರಬೇಕು, ಕರ್ಕೊಬಂದ್ಬಿಡ್ಬೇಕು. ಒಂದು ಫಂಕ್ಷನ್ ಇರಲಿ ಎಲ್ಲಿಗೂ ಕರ್ಕೊಂಡು ಹೋಗ್ತಾ ಇರಲಿಲ್ಲ, ಮನೆ ಒಳಗೆ ಕೂಡಾಕ್ಬಿಟ್ಟು ಹೋಗೋರು. ಆಮೇಲೆ ಇದೆಲ್ಲ ನೋಡ್ಬಿಟ್ಟು ನಮ್ಮ ಮನೇಲಿ ಅಪ್ಪ ಅಮ್ಮ ಎಲ್ಲ 3 ಸಲ ಕರ್ಕೊಂಡು ಬಂದು ಮನೆಗೆ ಕರ್ಕೊಂಡು.